ನಮಸ್ತೆ. ಹುಟ್ಟಿದಂತಹ ಪ್ರತಿಯೊಂದು ಜೀವಿಯಲ್ಲಿಯೂ ಒಂದು ಅಪೇಕ್ಷೆ ಇರ್ತದೆ. ಏನದು ಅಂತಂದರೆ, ತನ್ನನ್ನು ಪ್ರೀತಿಸೋಕೆ ಒಂದು ಜೀವ ಬೇಕು, ತನ್ನ ಅನುವು ಆಪತ್ತಿಗೆ ಒದಗುವಂಥ, ಸಂಕಟ ಸಮಯದಲ್ಲಿ ದೊರಕುವಂಥ ಒಂದು ಜೀವದ, ಆತ್ಮೀಯ ಜೀವದ ಅಗತ್ಯ ಪ್ರತಿಯೊಂದು ಜೀವಿಗೂ ಪ್ರತಿಯೊಂದು ಜೀವಿಗೂ ಈ ಭೂಮಿ ಮೇಲೆ ಇದ್ದೇ ಇರ್ತದೆ. ಅದು ಮಾನವ ಪ್ರಾಣಿಗಳಲ್ಲಿ ಅತಿ ಹೆಚ್ಚು ಮನಸ್ಸಲ್ಲಿ ಇರ್ತದೆ ಅಂತ ಹೇಳ್ಬೋದು. ಆದರೆ ಅದರಲ್ಲೂ ವಿಶೇಷವಾಗಿ ಹೆಣ್ಣಿನ ಮನಸ್ಸಲ್ಲೂ ಹೆಣ್ಣಿನ ಮನಸ್ಸಲ್ಲಿ ಈ ಅಪೇಕ್ಷೆ ಏನಿದೆಲ್ಲ, ತನ್ನನ್ನು ಪ್ರೀತಿಸೋಕೊಂದು ಜೀವ ಬೇಕು, ತನ್ನ ಜೀವ ಭಾವಕ್ಕೆ ಬೆಲೆ ಕೊಡುವಂಥ, ಗೌರವಿಸುವಂಥ, ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂಥ, ತನ್ನ ಭಾವನೆಗಳಿಗೆ ಸ್ಪಂದಿಸುವಂಥ ಒಂದು ಜೀವ ಬೇಕೇ ಬೇಕು ಅಂತ ದೇವರಲ್ಲಿ ಸದಾ ಪ್ರಾರ್ಥನೆ ಮಾಡ್ತಾ ಇರೋದು ಹೆಣ್ಣು ಜೀವ. ವಿಶೇಷವಾಗಿ ಎಲ್ಲ ಗಂಡಿಗೂ ಬೇಕು, ಹೆಣ್ಣಿಗೂ ಬೇಕು ಪ್ರೀತಿಸೋ ಜೀವ. ಅದರಲ್ಲಿ ವಿಶೇಷವಾಗಿ ಇವಳಿಗೆ ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಯಿಂದ, ಅನುರಾಗದಿಂದ, ಗೌರವದಿಂದ ನೆಮ್ಮದಿಯಾಗಿ ಬದುಕೋದ್ರಲ್ಲೇ ಬದುಕಿನ ಸಾರ್ಥಕ್ಯ ಅಡಗಿದೆ ಅಂತ ಹೇಳ್ಬೋದು. ಗಂಡಿನೊಲುಮೆ ಹೆಣ್ಣಿಗೆ, ಹೆಣ್ಣಿನೊಲುಮೆ ಗಂಡಿಗೆ. ಗಂಡು ಹೆಣ್ಣು ಹೇಗೋ ಕೂಡಿ ಹೊಂದಿಕೊಂಡು ಕೂಡಿರಲು ಬದುಕು ಸೊಗಸು ಅಂತ ಕವಿ ವಾಣಿಗಳು ಹೇಳೇ ಹೇಳ್ತಿರ್ತಾವ. ಅದರಲ್ಲೂ ಕೂಡ ಭಾರತೀಯ ನಾರಿಯರೇನಿದ್ದಾರಲ್ಲ, ಗಂಡನನ್ನು ವಿಶೇಷವಾಗಿ ಅವಲಂಬಿತರು ಇವರು. ಗಂಡನಲ್ಲೇ ದೈವವನ್ನು ಕಂಡವರು ಕೂಡ. ಇಂಥ ಗಂಡ, ತನ್ನ ಬದುಕಿನ ಉದ್ದಕ್ಕೂ ಆಸರೆಯಾಗುವ ಈ ಗಂಡ ಹೆಂಗಿರಬೇಕು ಅಂತ ನಾರಿ ಅಂದರೆ ಭಾರತದ ಹೆಣ್ಣು ಬಯಸ್ತಾಳಂತಂದರೆ, ಕೊಡು ತಾಯೇ ವರವ ಕೆಡುಕನಾದರೂ ಕುಡುಕನಲ್ಲದ ಗಂಡನ. ಅದೆಷ್ಟು ದುಶ್ಚಟಗಳ ದಾಸರಾಗಿ ಇವತ್ತಿನ ಗಂಡಂದಿರು ಹೆಂಡಂದಿರನ್ನು ಕಡೆಗಣಿಸಿ ಕಣ್ಣೀರಿನ ಕಡಲಲ್ಲಿ ಮೇಯಿಸ್ತಾ ಇರ್ತಾರಂತಂದರೆ, ಆಕೆ ರೊಚ್ಚಿಗೆದ್ದು ರೋಷಿ ಹೋಗಿ ದೇವರಲ್ಲಿ ಬೇಡ್ತಾಳ, ಭಾರತಾಂಬೆಯಲ್ಲಿ ಬೇಡ್ಕೋತಾಳೆ, ಕೊಡು ತಾಯೇ ವರವ ಕೆಡುಕನಾದರೂ ಸರಿನೇ, ಆತ ಕೊಲೆಗಾರನಾಗಿರಲಿ, ಕಳ್ಳನಾಗಿರಲಿ, ದರೋಡೆಕೋರನಾಗಿರಲಿ, ವಂಚಕನಾಗಿರಲಿ, ಮೋಸಗಾರನಾಗಿರಲಿ, ಎಂಥವನಾದರೂ ಸರಿನೇ, ಆದರೆ ಕುಡುಕ ಗಂಡನ ಮಾತ್ರ ಕೊಡಬೇಡ. ನೋಡ್ರಿ, ಅದೆಷ್ಟು ಕೆಟ್ಟ ಪರಿಣಾಮವನ್ನು ತಂದು ಒಡ್ಡಿದೆ ಈ ಕುಡುಕುತನ ಅನ್ನುವಂಥದ್ದು. ಕುಡಿದ್ರೆ ಮನೆ ಹಾಳು, ಮಕ್ಕಳು ಹಾಳು, ಹೆಂಡತಿ ಹಾಳು, ಎಲ್ಲ ಸಂಸಾರನೇ ಹಾಳು, ಬೀದಿಗೆ ಬಂದು ಬೀಳ್ತದೆ ಎಲ್ಲನೂ. ಅದಕ್ಕೋಸ್ಕರ ಆಕೆ ಬಹಳ ದೈನ್ಯತೆಯಿಂದ ದೇವರಲ್ಲಿ ಮೊರೆ ಇಡೋದು ಒಂದನ್ನೇ, ಕೆಡುಕನಾದರೂ ಸರಿನೇ ಕುಡುಕನಲ್ಲದ ಗಂಡನ್ನು ಕರುಣಿಸು ಅಂತ ಬೇಡ್ಕೋತಾಳೆ ಹೆಣ್ಣು. ಮದ್ಯಪಾನವ ಮಾಡಿ ಇದ್ದುದೆಲ್ಲವ ನೀಗಿ ಸದ್ದಡಗಿ ಹೋಗೋ ತನಕ ಆತನಿಗೆ ನೆಮ್ಮದಿನೇ ಇರೋದಿಲ್ಲ. ಕುಡಿಯೋದೇ ಆತನ ಒಂದು ದೊಡ್ಡ ಕೆಲಸ ಹೋಗಿರ್ತದೆ ಜೀವನದುದ್ದಕ್ಕೂ. ಅದಕ್ಕೋಸ್ಕರ ಆತನ ಹೆಂಡತಿ ಇದ್ದಾಳಲ್ಲ ಪಾಪ, ಹಗಲು ಇರುಳು ಅವನದೇ ಚಿಂತೆ ಮಾಡಿ ಕೊರಗಿ ಆ ಮನೆ ಸಂಸಾರ ನೊಗ ಎಲ್ಲ ತಾನೇ ಹೊತ್ಕೊಂಡು ಬಡದಾಡುವಂಥ ಹೆಣ್ಣು ದೇವರಲ್ಲಿ ಕೊಡು ತಾಯೇ ವರವ ಕೆಡುಕನಾದರೂ ಸರಿಯೇ ಕುಡುಕನಲ್ಲದ ಗಂಡನ ಅಂತ ಬೇಡೋದು ಬಹಳ ಸಹಜವಾಗಿ ಹೋಗ್ತದೆ. ಅದರಿಂದ ಗಂಡಂದಿರು ತಮ್ಮ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡು ಆ ನಿಭಾಯಿಸುವ ಹೊಣೆಯನ್ನು ಹೊತ್ತು, ಒಂದು ಸಂಸಾರಕ್ಕೆ ಎರಡು ಎತ್ತುಗಳು ಬೇಕು, ಎರಡು ನೊಗಗಳು ಬೇಕು, ಎರಡು ಹೆಗಲುಗಳು ಬೇಕು. ಅದಕ್ಕೋಸ್ಕರನೇ ಚತುರ್ಭುಜರು ಅಂತ ಕರೆಯೋದು. ಮದುವೆ ವ್ಯವಸ್ಥೆಯನ್ನು ಮಾಡಿಟ್ಟು ಇವರಿಬ್ಬರನ್ನು ಒಂದುಗೂಡಿಸಿರೋದು. ವಿನಾಕಾರಣ ದಾಂಪತ್ಯದಲ್ಲಿ ವಿರಸ ಮೂಡಿಸ್ಕೊಂಡು ಏನೇನೋ ದುಶ್ಚಟಗಳಿಗೆ ಅಂಟ್ಕೊಂಡು ಜೀವನದ ನೊಗವನ್ನು ಹೊರೋಕ್ಕಾಗದೇನೆ ಹೇಡಿಗಳ ಹಾಗೆ ಅಬ್ಬೆಪಾರಿಗಳ ಹಾಗೆ ಬದುಕೋದಕ್ಕೆ ಅಲ್ಲ ಮದುವೆಯ ವ್ಯವಸ್ಥೆ. ಈ ಕುಡಿತದ ಚಟ ಅನ್ನುವಂಥದ್ದು ಮನುಷ್ಯನ ವ್ಯಕ್ತಿತ್ವಕ್ಕೆ ಮಾರಕ ಅಂತ ಹೇಳ್ಬೋದು. ಆತ ಮಾನ ಮರ್ಯಾದೆ ಎಲ್ಲವನ್ನ ಕಳೆದುಕೊಂಡು ಬೀದಿಗೆ ಬಂದು ನಿಲ್ಲುವಷ್ಟು ದುಶ್ಚಟಗಳ ದಾಸರಾಗಬಾರ್ದು. ಚಟಗಳು ಮನುಷ್ಯನ ಅಧೀನಕ್ಕೆ ಬರಬೇಕೇ ವಿನಃ ಚಟಗಳ ಅಧೀನಕ್ಕೆ ಮನುಷ್ಯ ಹೋಗೋ ಹಂಗೆ ಆಗಬಾರ್ದು. ಚಟಗಳು ಮಿತವಾಗಿರಲಿ, ಮಾಡಿ ಮಾಡಿಯೂ ಮಾಡದಂತಿರಬೇಕು ಅಂತ ಹೇಳಿದಾನೆ ಸರ್ವಜ್ಞ. ಅದಕ್ಕೋಸ್ಕರ ಏನೆಲ್ಲವನ್ನು ಮಾಡಿದ್ರೂ ಕೂಡ ನಮ್ಮ ಘನತೆ ಗೌರವಕ್ಕೆ ಧಕ್ಕೆ ಬಾರದಂತೆ ಎಲ್ಲವನ್ನು ನಿಭಾಯಿಸಿಕೊಂಡು ಚಾಕಚಕ್ಯತೆಯಿಂದ ಚಾಣಾಕ್ಷತೆಯಿಂದ ಬದುಕನ್ನು ಬದುಕಿ ಹೋಗಬೇಕು ಅನ್ನುವಂಥ ಸದಾಶಯದೊಂದಿಗೆ ಧನ್ಯವಾದ.